ಹಾಯ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರಾ? Welcome back to my YouTube channel. So ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ತುಂಬ ದಿನ ಆಗೋಯ್ತು ವ್ಲಾಗ್ನ ಮಾಡ್ಕೊಳ್ದೇನೆ. ಸೊ ದಿಕ್ಕಿಯಲ್ಲಿ ಕುತ್ಕೊಂಡು ಅವಳೆ ಜೋಕುಲಲ್ಲಿ ಕೂರಿಸಿದ್ದೀನಿ ನೋಡಿ. ಕುತ್ಕೊಂಡು ಈ ಕಡೆ ಟಿ ವಿ ನೋಡ್ತಾ ಇದ್ದಾಳೆ, ಓಕೆನಾ? ಸೊ ಟಿ ವಿ ನೋಡ್ತಾಳೆ ಅವಳು ಹಿಂಗೆ ಸ್ವಲ್ಪ ಹೊತ್ತು. ನನಗೆ ಹಿಂಗೆ ಯಾರೂ ಮನೇಲಿ ಇಲ್ದಾಗ ಮತ್ತು ಕೆಲಸ ಮಾಡ್ಕೊಳ್ಳೇಬೇಕು ಈ ಥರ. ಅವಳು ಇವಾಗ ಇವಾಗ ಸ್ವಲ್ಪ ಅವಳೇ ಜೋಲಿಯಲ್ಲಿ ಕುತ್ಕೊತೀನಿ, ಟಿ ವಿ ನೋಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ನಾನು ಜೋಲಿಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಟಿ ವಿ ಹಾಕ್ಕೊಡ್ತೀನಿ. ಒಂದು ಅರ್ಧ ಗಂಟೆ ಸುಮ್ಮನೆ ಕುತ್ಕೊತಾಳೆ. ಇಲ್ಲ ಸುಮ್ಮನೆ ಒಂದು ಕಡೆ ಕೂರೋ ಥರ ಮಗು ಅಲ್ಲ ಇದು. ಅಷ್ಟೊತ್ತಿಗೆ ನಾನು ಸ್ವಲ್ಪ ಪಾತ್ರೆ ತೊಳ್ಕೊಂಡು ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಈ ಥರ. ಅದಕ್ಕೆ ಅವಳಿಗೆ ಹಾಕ್ಕೊಟ್ಟಿದ್ದೀನಿ. ಸೊ vlog ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮು ಹತ್ತೂವರೆ ಆಗ್ತಾ ಬಂತು. ಈಗ ಎದ್ದಿದ್ದಾಳೆ, ಜಸ್ಟ್ ಈಗ ಎದ್ದು ಕೂತಿದ್ದಾಳೆ. ಒಂದೊಂದು ಸತಿ ಹಂಗೆ ಇವಾಗ ಲೇಟ್ ಮಾಡ್ತಿದ್ದಾಳೆ ಮಲ್ಕೊಳ್ಳೋದು. ಹನ್ನೆರಡು ಹನ್ನೆರಡು ಗಂಟೆ, ಹನ್ನೆರಡು ಕಾಲು ನಾನು ರಾತ್ರಿ ಮಲ್ಕೊಂಡಾಗ, ಇವಳು ಮಲ್ಕೊಂಡಾಗ ಹನ್ನೆರಡು ಗಂಟೆ. ಸೊ ಒಂದೊಂದ್ಸಲ ಹಿಂಗೆ ಲೇಟ್ ಮಾಡ್ತಾಳೆ. ಬೆಳಗ್ಗೆ ಲೇಟಾಗಿ ಎದ್ದೇಳ್ತಾಳೆ, ಇಲ್ಲ ಒಂದೊಂದ್ಸತಿ ಬೇಗ ಮಲ್ಕೊಂಡು ಬೇಗ ಎದ್ದೇಳ್ತಾಳೆ ಈ ಥರ. ಬನ್ನಿ, ವ್ಲಾಗ್ನ ಮಾಡೋಕ್ಕೆ ಆಗಿರಲಿಲ್ಲ. ಈ ಒಂದು ವಾರದಿಂದ ಹೆಂಗಾಗ್ಬಿಟ್ಟಿದೆ ಅಂದರೆ, ಇರು ಈ ಒಂದು ವಾರದಿಂದ ಹೆಂಗಾಗಿದೆ ಅಂದರೆ ಬರೀ ಸಾವಿನ ಸುದ್ದಿ ಕೇಳೋದೇ ಆಗಿದೆ. ನಮ್ಮ ಅಮ್ಮನ ಕಡೆ ಫ್ಯಾಮಿಲಿ ಮತ್ತು ಅಪ್ಪನ ಕಡೆ ಫ್ಯಾಮಿಲಿ ಎರಡು ಕಡೆಯಿಂದನೂ ಒಂದು ಮೂರು ಸಾವು ಕೇಳ್ಬಿಟ್ಟಿದ್ದೀವಿ. ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಈ ಥರ. ನಮ್ಮ ದೊಡ್ಡಮ್ಮ ತೀರ್ಕೊಂಡ್ರು, ನಮ್ಮಪ್ಪ ನಮ್ಮಪ್ಪನ ಅಣ್ಣನ ಹೆಂಡತಿ ದೊಡ್ಡಮ್ಮ ಅವರು ತೀರ್ಕೊಂಡ್ರು. ಆಮೇಲೆ ಈ ಕಡೆ ನಮ್ಮ ಅಪ್ ನಮ್ಮಮ್ಮನ ಚಿಕ್ಕಪ್ಪ ತೀರ್ಕೊಂಡ್ರು, ಮಾವ ತೀರ್ಕೊಂಡ್ರು. ಈ ಥರ ಹಿಂಗೆ ಬರೀ ಮೂರು ದಿವಸದಿಂದ ಹಂಗೆ ಆಗಿದೆ. ಬಟ್ ಈ ಕಡೆ ನಮ್ಮ ಕ್ಲೋಸ್ ರಿಲೇಟಿವೇ ತೀರ್ಕೊಂಡಿರೋದ್ರಿಂದ ಅಮ್ಮ ಮತ್ತು ಡ್ಯಾಡಿ ಅಂದರೆ ಆ ಕಡೆ ಅಮ್ಮನ ಮನೆಯಲ್ಲಿ ಸೂತ್ಕ ಇತ್ತು. ಈ ಕಡೆ ಅಲ್ಲೂ ಹೋಗಂಗಿಲ್ಲ, ಇಲ್ಲೇ ಸ್ಟಕ್ ಆಗಿಬಿಟ್ಟಿದ್ದೀನಿ ನಾನು. ಅವರು ಸೂತ್ಕ ಅಂತ ಇಲ್ಲಿಗೆ ಬಂದೇ ಇಲ್ಲ ಒಂದು ವಾರದಿಂದ. ಇವಾಗ ಬೇರೆ ಪಿತೃಪಕ್ಷದ ಟೈಮು. ಅಮ್ಮನ ಮನೇಲಿ ಇನ್ನೇನು ಪಿತೃಪಕ್ಷ ಮಾಡೋಂಗಿಲ್ಲ. ಮಾ ಯಾಕೆ ಅಂತ ಅಂದರೆ ನಮ್ಮ ಕಡೆ ಯಾರಾದರೂ ಆ ಟೈಮಲ್ಲಿ ಆ ವರ್ಷದಲ್ಲಿ ತೀರ್ಕೊಂಡಿದ್ರು ಅಂದರೆ ಆ ವರ್ಷ ಪಿತೃಪಕ್ಷ ಮಾಡಲ್ಲ. ನೆಕ್ಸ್ಟು ಯಾರಾದರೂ ಫ್ಯಾಮಿಲಿಯಲ್ಲಿ ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ, ಸೊಸೆಂದರು ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ಮಾಡಲ್ಲ ಈ ಥರ. ಮನೇಲಿ ಯಾರೇ ಇರಲಿ ಫ್ಯಾಮಿಲಿಯವರು ಮಾಡಲ್ಲ. ಆಮೇಲೆ ಯಾವ್ದಾದ್ರು ಹೊಸ್ದಾಗಿ ಮದುವೆ ಏನಾದರೂ ನಮ್ಮ ಮನೆಗಳಲ್ಲಿ ಮದುವೆ ಆಗಿದ್ದರೆ, ನಮ್ಮ ಅಣ್ಣ ತಮ್ಮಂದರು ಕಸಿನ್ಸಲ್ಲಿ ಮದುವೆ ಆಗಿದ್ದರೆ ಆ ವರ್ಷ ಒಂದು ವರ್ಷ ಮಾಡಲ್ಲ.
ಲಾಸ್ಟ್ ಇಯರು ಮಾಡಿದ್ವಿ ನಾವು. ಅದರ ಲಾಸ್ಟ್ ಇಯರು ನನಗೆ ಪ್ರೆಗ್ನೆಂಟ್ ಇದೆ ಅಂತ ನಮ್ಮಮ್ಮ ಮಾಡಿರಲಿಲ್ಲ. ಆಮೇಲೆ ಆದರೂ ಆವಾಗ ನಮ್ಮ ಅಣ್ಣಂದು ಕೂಡ ಮದುವೆ ಆಗಿತ್ತು. ಸೊ ಆ ಥರ ಇದಾಗಿತ್ತು. ಬಿಟ್ಟರೆ ಇನ್ನು ಎಲ್ಲ ಇಯರು ಎವ್ರಿ ಇಯರು ಮಾಡ್ತೀವಿ. ಆಮೇಲೆ ನಾವು ಯುಗಾದಿಯಲ್ಲೂ ಬಟ್ಟೆ ಎಲ್ಲ ತಂದು ಮಾಡ್ತೀವಿ, ಈ ಥರ ಮಾಡ್ತೀವಿ. ನಮ್ಮದು ಸ್ವೀಟು, ಅಮ್ಮನ ಮನೆ ಕಡೆ ಸ್ವೀಟು, ಇಲ್ಲಿ ಈ ಕಡೆ ನಮ್ಮ ಮನೇಲಿ ಇಲ್ಲಿ ಖಾರ. ಇವಾಗ ಭಾನುವಾರ ಇದೆ, ಅಮ್ಮನ ಮನೆ ಕಡೆ ತುಂಬ ಚೆನ್ನಾಗಿರುತ್ತೆ. ಪಿತೃಪಕ್ಷ ಅಂತಲೇ ಹೇಳ್ಬೋದು, ಚೆನ್ನಾಗಿರುತ್ತೆ. ನಾವು ಅಮ್ಮನ ಮನೆ ಕಡೆ ಹೆಂಗೆ ಮಾಡೋದಂದರೆ ಫುಲ್ಲು ಸ್ವೀಟು, ಒಂದು ಹತ್ತತ್ರ ಅಂದರೂ ಒಂದು ಮೂವತ್ತರಿಂದ ಮೂವತ್ತೈದು ಐಟಮ್ ಇರುತ್ತೆ. ಪಲ್ಯನೇ ನಾವು ಇಷ್ಟು ಅಂತ ಮಾಡಬೇಕು, ಒಂಬತ್ತು ಥರದ್ದು ಇಲ್ಲಾಂದರೆ ಹನ್ನೊಂದು ಥರದ್ದು ಇಲ್ಲಾಂದರೆ ಇಪ್ಪತ್ತೊಂದು ಥರದ್ದು, ಅಷ್ಟ್ರ ತನಕನೂ ಪಲ್ಯ ಮಾಡ್ಬೇಕು ನಾವು. ಇಷ್ಟಿಷ್ಟು ಅಂತ ನಂಬರ್ಸ್ ಇರುತ್ತೆ, ಅಷ್ಟ್ರದ್ದೇ ಪಲ್ಯ ಮಾಡಿ ಎಲ್ಲ ಥರ ಪಲ್ಯ ಆಲ್ಮೋಸ್ಟು. ಅದು ಸಪ್ರೇಟ್ ಸಪ್ರೇಟ್ ಮಾಡ್ಬೇಕು, ಎಲ್ಲ ಹಾಕಿ ಒಂದರಲ್ಲೇ ಮಾಡ್ತೀವಿ ಅನ್ನೋ ಥರ ಇಲ್ಲ. ಅಷ್ಟು ಪಲ್ಯ ಮಾಡಿ ಜುನ್ಕ ಮಾಡಿ, ಆಮೇಲೆ ಈ ಥರ ಕಡಿ ಅಂತ ಮಾಡ್ತೀವಿ ನಾವು. ಅದೆಲ್ಲ ಪರ್ಟಿಕ್ಯುಲರ್ ಪಡವಲ್ಕಾಯಿ ಅಂತಾರೆ, ಅದನ್ನೆಲ್ಲ ಮಾಡಿ ತರ್ಪಣೆ ಅಂತಾರಲ್ಲ ಅದನ್ನೆಲ್ಲ ಬಿಟ್ಟು, ಆಮೇಲೆ ಬ್ರಾಹ್ಮಣರಿಗೆ ಪಡೆ ಕೊಡೋದು ಅಂತಾರಲ್ಲ, ಎಲ್ಲದು ಸಿರಿಧಾನ್ಯಗಳು ತರಕಾರಿ ಎಲ್ಲ ಅವರಿಗೆ ದಾನ ಮಾಡಿ ಈ ಥರ ಎಲ್ಲ ಮಾಡಿ ಮಾಡೋದು. ತುಂಬ ಗ್ರ್ಯಾಂಡಾಗಿ ಆಗುತ್ತೆ ಆಗುತ್ತೆ ಅಮ್ಮನ ಮನೆ ಕಡೆ ಪಿತೃಪಕ್ಷ ಚೆನ್ನಾಗಾಗುತ್ತೆ. ಬಟ್ ಈ ಸಲ ಆಗಲಿಲ್ಲ, ಹೋದ ಸತಿ ಸಖತ್ತಾಗಿತ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ನಮ್ಮ ಅಮ್ಮನ ಮನೆ ಕಡೆ ಪಿತೃಪಕ್ಷ ಅಂದರೆ ವೆಯ್ಟ್ ಮಾಡ್ತಾ ಇರ್ತಾರೆ. ಯಾಕೆ ಅಂದರೆ ಅಷ್ಟು ಐಟಮ್ಸ್ ಇರುತ್ತೆ, ಎಲ್ಲ ಒಂದೊಂದು ಸ್ಪೂನ್ ಹಾಕಿದ್ರು ಹೊಟ್ಟೆ ತುಂಬೋಗ್ಬಿಡುತ್ತೆ ಅಷ್ಟು ಐಟಮ್ಸ್ಗಳು. ಅದನ್ನು ನಾವು ರಾತ್ರಿ ಎಲ್ಲ ಮಾಡ್ತಾಯಿದ್ವಿ, ರಾತ್ರಿ ಎಲ್ಲ ಕುತ್ಕೊಂಡು ನೈಟ್ ಫುಲ್ ಅಡುಗೆ ಮಾಡಬೇಕು, ಬೆಳಗ್ಗೆ ಎದ್ದಿದ ತಕ್ಷಣ ಪೂಜೆ, ಇದು ಎಡೆ ಹಾಕೋದು ಅನ್ನೋ ಥರ ಮಾಡ್ತಾಯಿದ್ದಿದ್ದು. ಬಟ್ ಈ ಸಲ ಏನೂ ಮಾಡೋಂಗಿಲ್ಲ ನಾವು, ಅಮ್ಮನ ಮನೆ ಕಡೆ ಮಾಡೋಂಗಿಲ್ಲ. ಬಟ್ ಇಲ್ಲಿ ನಮ್ಮ ಮನೇಲಿ ಮಾಡ್ತಾಯಿದ್ದೀವಿ. ಭಾನುವಾರ ಇದೆ ನಮ್ಮದು ಮಲಯ ಅಮಾವಾಸ್ಯೆಗೆ, ನಮ್ಮದು ಈ ಕಡೆ non veg non veg. So ಅದಕ್ಕೂ ಎಲ್ಲ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ಒಬ್ಬಳೇ ಆಗಿದ್ದೀನಲ್ಲ ಇವಾಗ, ನಮ್ಮ ಅಮ್ಮನ ಮನೇಲಿ ಬಿಟ್ಟು ಬಂದು ಮಾಡ್ಕೊಳ್ಳೋಣ ಅಂದರೆ ಹತ್ರ ಇಲ್ಲ, ಎಷ್ಟೊಂದು ದೂರ ಹೋಗಿ ಕರ್ಕೊಂಬರೋದು ಅವೆಲ್ಲ ಆಗಲ್ಲ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ನಾ ಸೂತ್ಕ ತಗೊಂಡು ಅಮ್ಮ ನಾಡಿದ್ದು ಬರ್ತಾರೆ, ಬಂದಮೇಲೆ ಸ್ವಲ್ಪ ಹ್ಞೂ ಬಂದಮೇಲೆ ಸ್ವಲ್ಪ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ಅದಕ್ಕೆ. ಬಂದಮೇಲೆ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಅದಕ್ಕೆ ನಾನು ವ್ಲಾಗೇ ಮಾಡ್ಕೊಳಕ್ಕಾಗಿರಲಿಲ್ಲ, ಬರೀ ಓಡಾಡೋದೇ ಆಗೋಗಿತ್ತಾ, ಅದಕ್ಕೆ ಮಾಡ್ಕೊಂಡಿರಲಿಲ್ಲ ಗೈಸ್. ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ದಿತ್ಯ ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಬಾಬಾ ಹೇಳು, ಲೆನ್ ಕಿಸ್ಸು.
ಇದು ಜೋಲಿ ಬಂದು ನಾನು Flikpart ಅಲ್ಲ, ಅಮೆಝಾನಲ್ಲಿ ತೊಗೊಂಡಿದ್ದು. ಲಿಂಕ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ ಅಟ್ಯಾಚ್ ಮಾಡ್ತೀನಿ, ಓಕೆನಾ? ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ದೀಪು ಇಲ್ಲ ಮನೇಲಿ ಅಂದರೆ ನಮ್ಮದು ಈ ಥರ ಇರುತ್ತೆ ತಿಂಡಿ. ನಾನು ಒಬ್ಬಳಿಗೆ ಏನು ಮಾಡ್ಕೊಳ್ಳೋದು ಅಂತ ನನಗೆ ಬೆಳಗ್ಗೆ ಕೆಲಸ ಮಾಡ್ಕೊಂಡು ಬೇರೆ ಬೇಜಾರಾಗಿರುತ್ತಾ. ಮ್ಯಾಗಿ ಮತ್ತು ಸ್ವಲ್ಪ ಮ್ಯಾಗಿ ಇತ್ತು, ಹಾಗೆ ಚೀಸ್ ಇತ್ತು, ಚೀಸ್ ಮ್ಯಾಗಿ ಮಾಡ್ಕೊಂಡಿದ್ದೆ, ಹಾಗೆ ಫ್ರೂಟ್ಸ್ ಇತ್ತು, ತಿನ್ಕೊಳ್ಳೋಣ ಅಂತ. ಪಾಪುಗೆ ಸ್ವಲ್ಪ ಬ್ರೋಕ್ಲಿ ಮತ್ತು ಸ್ವಲ್ಪ ಸಲಾಡ್ ಕೊಟ್ಟಿದ್ದೆ. ಅವಳದು ಬೆಳಗ್ಗೆ ಅಷ್ಟೇ, ಜಾಸ್ತಿ ತಿನ್ನಲ್ಲ ಅವಳು. ಆಮೇಲೆ ದೀಪು ಇದ್ದರೆ ಈ ಥರ ಇರುತ್ತೆ ತಿಂಡಿ, ಫುಲ್ ಬ್ಯಾಲೆನ್ಸ್ಡ್ ಮೀಲ್ ತಿಂತೀವಿ. ಇಲ್ಲ ಅಂದರೆ ಅಷ್ಟೇ, ಹಿಂಗೆ ಮ್ಯಾಗಿ ಅದು ಇದು. ಬನ್ನಿ ಇವಾಗ ನಮ್ಮ ಶಿವಮೊಗ್ಗದ ಫೇಮಸ್ ಹಿಂದೂ ಮಹಾಸಭಾ ಗಣಪತಿ ನ್ಯೂಸಲ್ಲೆಲ್ಲ ನೋಡಿರ್ತೀರ, ಅದ್ರದ್ದು ವಿಸರ್ಜನೆ ಇತ್ತು, ನಾವು ಹಾಗೆ ಬಂದಿದ್ವಿ. ಇಲ್ಲಿ ನಮ್ಮ ಅಣ್ಣನ ಮನೆ ಇದೆ ಗಾಂಧಿ ಬಜಾರಲ್ಲಿ. ಅಲ್ಲಿ ಕುತ್ಕೊಂಡ್ರೆ ದೇ ಗಣಪತಿ ಕರ್ಕೊಂಬರೋದು ತುಂಬ ಹತ್ರದಿಂದ ನೋಡ್ಬೋದು. ತೋರಿಸ್ತೀನಿ ನಿಮಗೆ ಆಮೇಲೆ. ಇನ್ನು ಟೈಮ್ ಇತ್ತಲ್ಲ, ಫುಲ್ಲು ಗಾಂಧಿ ಬಜಾರ್ ಹಿಂಗೆ ಸುತ್ತಾಡ್ಕೊಂಡು ಬರೋಣ ಅಂತ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ವಿ. ಎಲ್ಲ ಮನೇಲಿ ಯಾರ್ಯಾರು ಅಂದರೆ ಎಲ್ಲರೂ ಬರ್ತಾರೆ ನೋಡೋಕ್ಕೆ ಈ ಟೈಮಲ್ಲಿ ಮನೆಗೆ. ನೋಡಿ ಇನ್ನಾಗ ತೊಗೊಂಡು ಹೋಗ್ತಾಯಿದ್ರು ಗಣಪತಿಗೆ ಹೂವಿನ ಹಾರ ಮತ್ತು ಹಾರಗಳು, ಡ್ರೈ ಫ್ರೂಟ್ಸ್ ಹಾರ ಮಾಡಿಸಿದ್ರು ಈ ಸಲ. ಒಬ್ಬೊಬ್ಬರು ಒಂದೊಂದು ಮಾಡಿಸಿರ್ತಾರೆ ನೋಡಿ. ಅದು ಇದಿದೆ, ಎಲ್ಲ ಥರ ಡ್ರೈ ಫ್ರೂಟ್ಸನ್ನು ಹಾಕ್ಬಿಟ್ಟು ಚೆರ್ರಿ ಅಂತೆ, ಕಿವಿದು, ಆಮೇಲೆ ಬಾದಾಮಿ, ಗೋಡಂಬಿ, ಚಕ್ ಸಖತ್ತಾಗಿ ಮಾಡಿದರು ಈ ಸಲ. ಹಾಗೆ ಒಬ್ಬೊಬ್ಬರು ಒಂದೊಂದು ಥರದ್ದು ಹಾರ ಮಾಡಿಸಿ ಹಾಕ್ತಾರೆ. ಆಮೇಲೆ ಇಡೀ ಗಾಂಧಿ ಬಜಾರ್ ತುಂಬ ನೀವು ಎಷ್ಟು ಊಟ ಮಾಡ್ತೀರಾ ಮಾಡ್ಬೋದು. ಪಾನಕ, ಮಜ್ಜಿಗೆ, ಹಣ್ಣು ಎಲ್ಲ ಕೊಡ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿರತ್ತೆ. ಎಲ್ಲ ಅಂಗಡಿಯವರು ಒಂದೊಂದೊಂದೊಂದು ಇದನ್ನು ವಹಿಸ್ಕೊಂಡಿರ್ತಾರೆ. ಯಾರು ಬಂದು ಯಾವುದಾವುದೋ ಊರಿಂದ ಬರ್ತಾರೆ, ಯಾರು ಬಂದವರು ಯಾರೂ ಇಲ್ಲಿ ಉಪವಾಸ ಹೋಗ ಹೋಗೋದೇ ಇಲ್ಲ. ಹಾಗೆ ದೇವಸ್ಥಾನದಲ್ಲಿ ಇದು ಮುಗಿಯೋ ತನಕ ಎಲ್ಲ ಕಡೆಯೂ ಊಟ, ತಿಂಡಿ ಮತ್ತು ಪಾನಕ ಅದನ್ನೆಲ್ಲ ಕೊಡ್ತಾನೆ ಇರ್ತಾರೆ. ಸೊ ಪಾಪುಗೂ ಅಲ್ಲೇ ಒಂದು ಇದನ್ನು ಹಾಕ್ಸ್ಬಿಟ್ಟು ಕರ್ಕೊಂಡೋಗಿದ್ರು. ನನಗೆ ಯೂಶ್ವಲಿ ಇಷ್ಟು ಇದು ಅಷ್ಟು ಇಂಟ್ರೆಸ್ಟ್ ಬರಲ್ಲ ಹೋಗೋಕ್ಕೆ. ಈ ವರ್ಷ ಅಲ್ಲಿ ಹೋಗಿದ್ನಲ್ಲ ನಮ್ಮ ಅಣ್ಣನ ಮನೆಗೆ ಅಂತ ನಾನು ಹೋಗಿದ್ದೆ. ನೋಡಿ, ವಾಯ್ಸ್ ಓವರ್ ಕೊಡೋಕ್ಕೂ ಬಿಡಲ್ಲ ನನಗೆ, ಹೆಂಗೆ ಇದು ಮಾಡ್ತಾಳೆ ನೋಡಿ. ಮಕ್ಕಳು ಗ್ಯಾಂಗ್ನ ಕರ್ಕೊಂಡು ಇದೋಗಿದ್ವಿ. ಬಟ್ ಈ ಸಲ ಈ ಡಿ ಜೆ ಅದೆಲ್ಲ ಏನೂ ಇಲ್ಲ ಅಂತ ಹೇಳಿದರು, ಅದಕ್ಕೆ ಅಷ್ಟೊಂದು ಮಜಾ ಇರಲಿಲ್ಲ. ಆಮೇಲೆ ತುಂಬ ಡೊಳ್ಳು ಹೊಡಿಯೋರು ಬಂದಿರಲಿಲ್ಲ, ಯಾಕೋ ಗೊತ್ತಿಲ್ಲ ನನಗೆ. ಅದೇ ಅಷ್ಟೊಂದು ಮಜಾ ಇರಲಿಲ್ಲ ಈ ಸಲ. ಬಟ್ ಹೋದ ಸತಿ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿ ದೇವಸ್ಥಾನ ಇದೆ, ನಾವು ಹೋಗಂಗಿರಲಿಲ್ಲ ಅಂತ ನಾನು
ಹೊರಗಿಂದನೇ ವೀಡಿಯೋ ಮಾಡ್ಕೊಂಡಿದ್ದೆ. ಸಖತ್ತಾಗಿ ಮಾಡಿದರು ಅಲಂಕಾರನ. ಆದಷ್ಟು ಟ್ರೈ ಮಾಡಿದೆ ಕ್ಯಾಪ್ಚರ್ ಮಾಡೋಕ್ಕೆ, ಆಗಿದೆ. ಎಲ್ಲಮ್ಮನ ದೇವಸ್ಥಾನ ಅಲ್ಲಿ ಪಾಪುಗೆ ಒಂದು ಹ್ಯಾಟೆಲ್ಲ ಕೊಡಿಸಿ ಕೊಡಿಸಿ ಅವಳಿಗೆ ಒಂಚೂರು ರೀಲ್ಸ್ ಎಲ್ಲ ಮಾಡಿಕೊಂಡೆ. ರೀಲ್ಸ್ ನಾನು ಇದರಲ್ಲಿ ಅಪ್ಲೋಡ್ ಮಾಡಿದ್ದೆ, ಯೂಟ್ಯೂಬಲ್ಲೂ ಅಪ್ಲೋಡ್ ಮಾಡಿದ್ದೆ ಮತ್ತು ಇನ್ಸ್ಟಾಗ್ರಾಮಲ್ಲೂ ಅಪ್ ಅಪ್ಡೇಟ್ ಮಾಡಿದ್ದೆ. ಸೊ ನನ್ನ ಇನ್ಸ್ಟಾಗ್ರಾಮ್ನ ಐ ಡಿನ ಫಾಲೋ ಮಾಡಿ, ಅದರಲ್ಲೂ ನಾನು ರೀಲ್ಸು ಪೋಸ್ಟು ಹೆಚ್ಚಾಗಿ ಹಾಕಲ್ಲ, ಬಟ್ ಹಾಕ್ತಾಯಿರ್ತೀನಿ ಅವಾಗವಾಗ. ಆಯಿತಾ. ನೋಡಿ, ನಾವು ಬಂದ್ವಿ ಮನೆಗೆ. ನಮ್ಮನೆ ಅಂದರೆ ಅಣ್ಣನ ಮನೆ ಎದುರುಗಡೆ ಒಂದು ಶಾಪಲ್ಲಿ ಇದು ಕೊಡ್ತಾಯಿದ್ರು. ನಾ ಹೇಳಿದ್ನಲ್ಲ ಆವಾಗಲೇ, ಊಟ ಎಲ್ಲ ಕೊಡ್ತಾಯಿದ್ರು. ಗಣಪತಿ ಫೈನಲಿ ಬಂತು. ಆರು ಗಂಟೆ ಆಯಿತು. ನಾವು ಬೆಳಗ್ಗೆ ಹತ್ತು ಗಂಟೆಗೆ ಹೋದವರು ಆರು ಗಂಟೆ ತನಕ ವೆಯ್ಟ್ ಮಾಡಿದ್ದೀವಿ ನಮ್ಮ ಹಿಂದೂ ಮಹಾಸಭಾ ಗಣಪತಿನ ನೋಡೋಕ್ಕೆ. ನೋಡಿ, ಇಷ್ಟು ನಿಯರಿಂದ ನೋಡ್ಬೋದು, ಯಾಕೆ ಅಂದರೆ ಗಾಂಧಿ ಬಜಾರಲ್ಲಿ ಅಲ್ಲೇ ಮನೆ. ಇಷ್ಟು ನಿಯರಿಂದ ಆರಾಮಾಗಿ ನಿಂತ್ಕೊಂಡು ನೋಡ್ಬೋದು. ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಸಂಜೆ ಬರ್ತಾ ದೀಪು ಆಫೀಸಿಗೆ ಹೋಗಿದ್ರು ಅವತ್ತು. ಬರಬೇಕಾದ್ರೆ ನಾವು ಒಂದು ಸೋಡಾ ಕುಡ್ಕೊಂಡು ಬಂದ್ವಿ. ಇದು
ಇದು ಹುರುಳಿಕಾಯಿ ಅಂತಾರೆ ಒಬ್ಬೊಬ್ಬರು, ಕಂಚಿಕಾಯಿ ಅಂತಾರೆ, ನಾವು ಕಂಚಿಕಾಯಿ ಅಂತೀವಿ. ಅದರದ್ದು ಸೋಡಾ ಕುಡಿಬೇಕು ಅಂತಿದ್ರು ದೀಪು, ಒಳ್ಳೇದು ಚೆನ್ನಾಗಿರತ್ತೆ ಅಂತ. ಅಲ್ಲಿ ನೋಡಿದ್ರೆ ದೀಪ್ತಿಯೂ ಸ್ವಲ್ಪ ಟ್ರೈ ಮಾಡ್ತೀನಿ ಎಲ್ಲ, ಅವಳಿಗೆ ಎಲ್ಲ ಥರ ಟ್ರೈ ಮಾಡಬೇಕಂತ ಆಸೆ. ನನ್ನ ನಂತರ ಸೇಮ್ ಎಲ್ಲದು ಟೇಸ್ಟ್ ಮಾಡ್ತಾಳೆ. ಸೋಡಾ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದಾಳೆ. ನಾವು ಈ ಥರ ಎಲ್ಲ ಕುಡಿಸ್ತೀವಿ ಒಂದೊಂದ್ಸಲಿ. ಅಲ್ಲಿ ಹೋದಾಗ ನಾನು ಬಿಸ್ಲೆರಿ ವಾಟರ್ ಕುಡ್ಸಿರ್ತೀನಿ, ಇಲ್ಲ ಅಲ್ಲಿ ನೀರು ಕುಡ್ಸಿರ್ತೀನಿ ಅವಳಿಗೆ. ಅವಾಗಿಂದನೂ ನಾನು ಅಭ್ಯಾಸ ಮಾಡಿಸಿರೋದಕ್ಕೆ ಅವಳಿಗೆ ಇಲ್ಲಿ ನೀರು ಕುಡಿದ್ಬಿಟ್ರೆ ಶೀತ ಆಗುತ್ತೆ, ಇಲ್ಲ ತಣ್ಣೀರು ಕುಡಿದ್ರೆ ಶೀತ ಆಗಿಬಿಡುತ್ತೆ, ಆಮೇಲೆ ಹೊರಗೆ ಹೋದಾಗ ಬೇರೆಯವ್ರ ಮನೇಲಿ ಕುಡಿದ್ರೆ ಆ ಥರ ಎಲ್ಲ ಏನಿಲ್ಲ. ಅವಾಗಿಂದನೂ ಅವ್ಳಿಗೆ ಎಲ್ಲ ಕಡೆ ನೀರಿಗೂ ಅಡ್ಜಸ್ಟ್ ಆಗಿದ್ದಾಳೆ. ಅವಳಿಗೆ ಬೇರೆ ಊರಿಗೆ ಹೋದಾಗೂ ಅಲ್ಲಿ ನೀರು ಕುಡಿಸ್ದಾಗೂ ಏನೂ ಹೆಚ್ಚು ಕಮ್ಮಿ ಆಗಿತ್ತು, ಆ ಥರ ಎಲ್ಲ ಏನಿರಲಿಲ್ಲ. ಗ್ರಹಣ ಆಗಿತ್ತಲ್ಲ ಆವತ್ತು ನಾನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಗ್ರಹಣ ನೋಡೋಕ್ಕೆ. ಸೂರ್ಯದಾದರೆ ಸ್ವಲ್ಪ ನಾವು ಏನೇನೋ ಕನ್ನಡಕ ಹಾಕ್ಕೊಂಡು ಅದೆಲ್ಲ ನೋಡಬೇಕಾಗತ್ತೆ. ಬಟ್ ಚಂದ್ರದಾದರೆ ನಾವು ಆ ಒಂದು ವಿಸ್ಮಯ ಅಂತಾರಲ್ಲ, ಅದನ್ನು ಕಣ್ಣಾರೆ ನೋಡ್ಬೋದು. ಎಷ್ಟು ಚೆನ್ನಾಗಿರತ್ತೆ ನೋಡೋಕ್ಕೆ. ಅದಕ್ಕೆ ಮನೆಯಿಂದನೇ ನೋಡಿದೆ. ಪಾಪು ಮಲಗಿರ್ಲಿಲ್ಲ ಅಂದಿದ್ರೆ ಖಂಡಿತ ನಾನು ನಮ್ಮ ಶಿವಮೊಗ್ಗದಲ್ಲೂ ಬಸ್ ಸ್ಟ್ಯಾಂಡ್ ಹತ್ರ ಇಲ್ಲಾಂದರೆ ಗಾಂಧಿ ಪಾರ್ಕ್ ಹತ್ರ ಎಲ್ಲ ಇಟ್ಕೊಂಡಿರ್ತಾರೆ, ಏನೋ ಹೇಳ್ತಾರೆ, ಅದಕ್ಕೆ ಬಾಯಿ ಬರ್ತಾಯಿಲ್ಲ ನನಗೆ. ಅದನ್ನು ಅದರಿಂದ ನೋಡಿದ್ರೆ ಕ್ಲೀನಾಗಿ ಗ್ರಹಣ ಆಗೋದು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಹತ್ರದಿಂದ. ಇಲ್ಲ ಅಲ್ಲೇ ಹೋಗಿ ನೋಡ್ತಿದ್ದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಅದು. ಪ್ರತಿಯೊಂದು ಸ್ಟೇಜ್ನೂ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಯಾರೆಲ್ಲ ನೋಡಿದ್ರಿ ಗ್ರಹಣ ಅಂತ ಹೇಳಿ. ಒಳ್ಳೆಯದು. ಅಂದರೆ ಕೆಲವ್ರು ತುಂಬ ಏನೇನೋ ಹೆದ್ರ್ಕೊತಾರೆ, ಏನೇನೋ ಶಾಸ್ತ್ರಗಳು ಹೇಳ್ತಾರೆ. ಸೊ ಅದು ಅದೆಲ್ಲ ಬಿಟ್ಟು ಗ್ರಹಣ, ಈ ಥರ ಗ್ರಹಣ ನಮಗೆ ನೋಡೋಕ್ಕೆ ತುಂಬ ರೇರು ಸಿಗೋದು. ಸಿಕ್ಕಾಗ ನೋಡಿಬಿಡ್ಬೇಕು ಅಂತ ನನ್ನ ಆಸೆ ಅಷ್ಟೆ. ಆಮೇಲೆ ಆಮೇಲೆ ನಾವು ಬೆಳಗ್ಗೆ ಎದ್ದು
ಎಲ್ಲ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗಿ ಬಂದು ಇಲ್ಲಿ ಅದರ ನೆಕ್ಸ್ಟ್ ಡೇ ನಾವು ಸ್ವಲ್ಪ ನಾನ್ ವೆಜ್ ಮಾಡೋಣ ಅಂತ ಫಿಶ್ ತರೋಣ ಅಂತ ಹೋಗ್ತಾಯಿದ್ದೀವಿ. ಇಲ್ಲಿ ಇದೊಂದು Flikpart order ಮಾಡಿದ್ದೆ ನಾನು. ಇದೊಂದು ಕಾರ್ಡ್ ಸೆಟ್ಟು ತುಂಬ ಚೆನ್ನಾಗಿದೆ. ಇದು ನಾನು ಯಾವುದೋ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿ ಆರ್ಡರ್ ಮಾಡಿದ್ದು. ಸಖತ್ತಾಗಿ ಬಂದಿದೆ. ಸೈಜ್ ಫಿಟ್ಟಿಂಗ್ ಇದ್ದ ಇರ್ಬೋದು, ಕ್ಲಾತು ಮತ್ತು ನೋಡೋಕ್ಕೂ ಚೆನ್ನಾಗಿದೆ. ಅರೌಂಡ್ ಇದಕ್ಕೆ ತ್ರೀ ಫಿಫ್ಟಿ ಸಿಕ್ಸ್ ಏನೋ ಪೇ ಮಾಡಿದೆ ನಾನು. ಸಿಕ್ಕಾಪಟ್ಟೆ ವರ್ತಿದೆ, ಚೆನ್ನಾಗಿದೆ ಅನ್ನಿಸ್ತು. ತಂದಿದ ತಕ್ಷಣ ವೇರ್ ಮಾಡಿ ನೋಡಿದೆ ಸರಿ ಇದೆಯಾ ಸೈಜು ಅಂತ. ಚೆನ್ನಾಗಿತ್ತಲ್ಲ. ನಿಮಗೂ ಇವತ್ತು ಹೆಂಗಿದ್ರು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ, ಸಜೆಸ್ಟ್ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಬೇಕಂದರೆ ಹೇಳಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆಮೇಲೆ ಫಿಶ್ ತೊಗೊಂಡು ಬಂದು, ಫಿಶ್ ನಮಗೆ ಅವತ್ತು ಯಾವ ಯಾವುದು ದೊಡ್ಡ ಸಿಗಲಿಲ್ಲ. ಎರಡು ಎರಡೂವರೆ ಕೆ ಜಿ ನಾವು ಫಿಶ್ ತೊಗೊಂಡ್ರು ಯಾವುದು ದೊಡ್ಡ ಸಿಗಲಿಲ್ಲ ಎಲ್ಲೂ. ಮಾರ್ಕೆಟಿಗೆ ಹೋಗಿದ್ವಿ, ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಎಲ್ಲ ದೊಡ್ಡ ದೊಡ್ಡ ಮೀನು ಹೋಗ್ಬಿಟ್ಟಿತ್ತು. ಬಟ್ ಫ್ರೆಶ್ ಆಗಿತ್ತು, ಪರವಾಗಿಲ್ಲ ಅಂತ ತೊಗೊಂಡು ಬಂದ್ವಿ. ತೊಗೊಂಬಂದು ಇಲ್ಲಿ ಮಸಾಲೆ ಎಲ್ಲ ಮಾಡಿಕೊಂಡು ನಾನು ಹಚ್ಚಿ ಇಡ್ತಾಯಿದ್ದೀನಿ ಈ ಥರ. ಅಂದರೆ ನಾನು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ನೆನೆಸಿ ರುಬ್ಬಿ ಅದಕ್ಕೆ ಇದೆಲ್ಲ ಹಾಕ್ತೀನಿ. ಹುಣ್ಸೆಹಣ್ಣು ಹುಳಿ ಮತ್ತು ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಹಾಕಿ ಮಾಡ್ತೀನಿ, ಮೆಣಸಿನ ಪುಡಿ ಎಲ್ಲ. ಅದೆಲ್ಲ ಆಯಿತು, ಕಲಸಿ ಇಟ್ಟೆ ನಾನು ಮಧ್ಯಾಹ್ನಕ್ಕೆ. ಆಮೇಲೆ ಸಂಜೆ ಸ್ವಲ್ಪ ಹಾಗೆ ಫಿಶ್ನೇ ತಿನ್ಕೊಂಡ್ವಾ, ಮತ್ತು ಹೊಟ್ಟೆ ಹಸಿಲೇ ಇಲ್ಲ ನಮಗೆ. ಹನ್ನೊಂದು ಗಂಟೆ ತನಕ ಮೂವಿ ನೋಡ್ಕೊಂಡು ಕುತ್ಕೊಂಡ್ಬಿಟ್ವಿ. ಆಮೇಲೆ ಟೈಮ್ ನೋಡ್ತೀವಿ, ಹತ್ತುವರೆ ಹಂಗಾಗೋಗಿತ್ತು. ಬಿಡು ಇನ್ನೇನು ಇವಾಗ ಅನ್ನ ಮಾಡ್ಕೊಂಡು ಊಟ ಮಾಡೋದು, ಮೂವಿ ಬೇರೆ ನೋಡ್ತಾಯಿದ್ವಾ, ಮರ್ತುಬಿಟ್ಟಿದ್ದೀವಿ. ದೀಪು ಬಾ ಪಿಜ್ಜಾ ತಿನ್ನೋಕೆ ಹೋಗೋಣ ಅಂತ ಕರ್ಕೊಂಡು ಹೋಗ್ಬಿಟ್ರು. ರಾತ್ರಿ ಹನ್ನೊಂದು ಗಂಟೆ ಆಗಿದೆ ನಾವು ಹೋದಾಗ. ಆಮೇಲೆ ನಾನು ನಮ್ಮ ಮನೆಗೆ ಬರಲ್ಲ, ಅದು ನಮ್ಮ ಮನೆ ಹತ್ರ ಡೆಲಿವರಿ ಕೊಡಲ್ಲ ಅಂತ ತೋರಿಸ್ತಾ ಇತ್ತು. ಅದಕ್ಕೆ ಟೇಕ್ ಅವೇ ತೊಗೊಳ್ಳೋಣ ಅಂತ ನಾವೇ ಹೋಗಿ ಮಾಲಲ್ಲಿ ಟೇಕ್ ಅವೇ ತೊಗೊಂಡು ಕಾರಲ್ಲೇ ತಿಂದ್ಕೊಂಡು ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದುವರೆಯಲ್ಲಿ ತಿಂದ್ಕೊಂಡು ಬಂದಿದ್ದಾಯಿತು. ಚೆನ್ನಾಗಿತ್ತು ಮಾತ್ರ. ಈ ಒಂದು ಎಕ್ಸ್ಪೀರಿಯೆನ್ಸ್ ಸುಮ್ಮನೆ ಸಡನ್ನಾಗಿ ಪ್ಲ್ಯಾನ್ ಮಾಡೋ ಅಷ್ಟೊತ್ತಲ್ಲಿ ನಾನು ದೀಪು ಬಾಬು ಮೂರು ಜನನೂ ಹೋಗಿದ್ವಿ. ಒಳ್ಳೆ ಎಂಜಾಯ್ ಮಾಡಿದ್ವಿ ಅವತ್ತಿನ ಡೇ ಅಂತಲೇ ಹೇಳ್ಬೋದು. ಸೊ ಇಷ್ಟ ಗಾಯ್ಸ್ ಇವತ್ತಿನ ವ್ಲಾಗು. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.